ಜೀವನದಲ್ಲಿ ಯಾವುದು ಮುಖ್ಯ? ಒಬ್ಬ ವ್ಯಕ್ತಿ ದೊಡ್ಡ ಕಂಪನಿಯಲ್ಲಿ ಉನ್ನತ ಹುದ್ದೆಯಲ್ಲಿದ್ದ. ವರ್ಷಕ್ಕೆ 1 ಕೋಟಿ ಸಂಬಳ. ಆದರೆ ಅವನ ಕೆಲಸ ತುಂಬಾ ಜವಾಬ್ದಾರಿಯಿಂದ ಕೂಡಿತ್ತು. ಹೆಂಡತಿ, ಮಕ್ಕಳಿಗೆ ಸಮಯವನ್ನು ಕೊಡಲಿಕ್ಕೆ ಅವನಿಗೆ ಸಾಧ್ಯವಾಗಲೇ ಇಲ್ಲ. ಒಂದು ದಿನ ಆತ ಯೋಚಿಸಿದ, ನನ್ನಲ್ಲಿ ಸಾಕಷ್ಟು ದುಡ್ಡು ಇದೆ. ನಗರದ ಪ್ರತಿಷ್ಠಿತ ಬಡಾವಣೆಗಳಲ್ಲಿ ಅನೇಕ ಭವ್ಯವಾದ ಬಂಗಲೆಗಳನ್ನು ಕಟ್ಟಿದ್ದೇನೆ. ಮುಂದಿನ 10 ಪೀಳಿಗೆಯವರು ಕೂತು ತಿನ್ನುವಷ್ಟು ಸಂಪತ್ತನ್ನು ಗಳಿಸಿದ್ದೇನೆ. ಇನ್ನು ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಹೆಂಡತಿ ಮಕ್ಕಳಿಗೆ ಸಮಯ ಕೊಡಬೇಕು ಎಂದುಕೊಂಡು ಮಲಗಿದ. ಅದೇ ರಾತ್ರಿ ಇದ್ದಕ್ಕಿದ್ದಂತೆ ಹೃದಯಾಘಾತವಾಗಿ ಸತ್ತು ಹೋದ. ಮನೆಯವರು ಎಷ್ಟೇ ಪ್ರಯತ್ನಿಸಿದರೂ ಅವನ ಪ್ರಾಣ ಉಳಿಯಲಿಲ್ಲ. ಆದ್ದರಿಂದ ಜೀವನದಲ್ಲಿ ಪ್ರತಿ ಕ್ಷಣವನ್ನು ಅದ್ಭುತವಾಗಿ ಜೀವಿಸಿರಿ. ಈಗ ಸಿಕ್ಕಿರುವ ಸಮಯವೇ ನಿಮ್ಮದು. ಮುಂದಿನ ಕ್ಷಣದಲ್ಲಿ ಏನಾಗುತ್ತದೆ ಎಂದು ಯಾರಿಗೂ ಗೊತ್ತಿಲ್ಲ. ನಿಮ್ಮ ಪರಿವಾರದವರೊಂದಿಗೆ, ನೆರೆಹೊರೆಯವರೊಂದಿಗೆ ಒಳ್ಳೆಯ ಸಂಬಂಧವನ್ನು ಕಾಪಾಡಿಕೊಳ್ಳಿ. ಯಾರೊಂದಿಗೂ ದ್ವೇಷ, ಸಿಟ್ಟು, ಅಸೂಯೆ ಒಳ್ಳೆಯದಲ್ಲ. ಕೇವಲ ಸಂಪತ್ತು ಕೂಡಿಸುತ್ತಾ ಹೋದರೆ ಸಂತೋಷ ಸಿಗುವುದಿಲ್ಲ. ಕೂಡಿಟ್ಟ ಸಂಪತ್ತು ಸಂತೋಷಕ್ಕಿಂತ ಆತಂಕವನ್ನು ಉಂಟು ಮಾಡುವುದು. ಈ ದೇಹ ಕ್ಷಣಿಕ. ಎಷ್ಟೇ ಒಳ್ಳೆಯ ವೈದ್ಯರಿಗೆ ತೋರಿಸಿ, ಎಷ್ಟೇ ವ್ಯಾಯಾಮ ಮಾಡಿ, ಜಿಮ್ಗೆ ಹೋಗಿ, ವಾಕಿಂಗ್ ಮಾಡಿ, ಏನು ಮಾಡಿದರೂ ಉಳಿಯೋದಿಲ್ಲ. ನೀವು ಎಷ್ಟೇ ದೊಡ್ಡ ವ್ಯಕ್ತಿಯಾಗಿರಿ, ನಿಮಗೆ ಕೋಟ್ಯಾಂತರ ಅಭಿಮಾನಿಗಳಿರಲಿ, ನಿಮ್ಮ ಹಣ, ಐಶ್ವರ್ಯ, ಕೀರ್ತಿ ಯಾವುದು ಕಾಲನಿಗೆ ಕಾವಲಾಗಿ ನಿಲ್ಲುವುದಿಲ್ಲ. ನೀವು ಪಡೆದಷ್ಟೇ ಆಯುಷ್ಯ, ನೀವು ನಡೆದಷ್ಟೇ ಜೀವನ. ಆದ್ದರಿಂದ ಗೆಳೆಯರೇ, ಕೇವಲ ಹಣ ಕೂಡಿಡುವುದರಲ್ಲಿ ಕಾಲ ಕಳೆಯಬೇಡಿ. ಸಂಬಂಧದೊಂದಿಗೆ, ಪ್ರೀತಿಯೊಂದಿಗೆ ಕಾಲ ಕಳೆಯಿರಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರೆಯಬೇಡಿ. ಇಲ್ಲಿಯವರೆಗೆ ಕೇಳಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.